Hello everyone, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಜಿ ಐ ಟ್ಯಾಗ್ ಬಗ್ಗೆ ತಿಳಿಯೋಣ. ಜಿ ಐ ಟ್ಯಾಗ್ ಅಂದರೆ ಏನು, ಹಾಗೆ ನಮ್ಮ ಕರ್ನಾಟಕದ ಯಾವುದೆಲ್ಲ ಉತ್ಪನ್ನಗಳಿಗೆ ಈ ಜಿ ಐ ಟ್ಯಾಗ್ ಸಿಕ್ಕಿದೆ ಅಂತ ನೋಡೋಣ. ಹಾಗಿದ್ರೆ ನೋಡೋಣ ಬನ್ನಿ. ಜಿ ಐ ಟ್ಯಾಗ್ ಎಂದರೇನು? ಜಿ ಐ ಟ್ಯಾಗ್ ಇದರ ಪೂರ್ಣ ರೂಪ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಟ್ಯಾಗ್. ಇದು ಭೌಗೋಳಿಕ ಸೂಚನಾ ಟ್ಯಾಗ್. ಇದನ್ನು ಏಕೆ ಬಳಸ್ತಾರೆ? ಒಂದು ಉತ್ಪನ್ನದ ಭೌಗೋಳಿಕ ವಿಶಿಷ್ಟತೆಗೆ ಅಧಿಕೃತ ಗುರುತನ್ನು ನೀಡುವುದಕ್ಕಾಗಿ ಜಿ ಐ ಟ್ಯಾಗ್ ಅನ್ನು ಬಳಸಲಾಗುತ್ತದೆ. ಇದು ಆ ಉತ್ಪನ್ನದ ಮೂಲ ಪ್ರದೇಶವನ್ನು ತಿಳಿಯಲು ಸಹಾಯ ಮಾಡುತ್ತದೆ. ಹಾಗಿದ್ರೆ ನಮ್ಮ ಕರ್ನಾಟಕದ ಎಷ್ಟು ಉತ್ಪನ್ನಗಳಿಗೆ ಈ ಜಿ ಐ ಟ್ಯಾಗ್ ಸಿಕ್ಕಿದೆ ಅಂತ ನೋಡೋದಾದರೆ ಒಟ್ಟು ನಲವತ್ತೊಂಬತ್ತು ಉತ್ಪನ್ನಗಳಿಗೆ ಜಿ ಐ ಟ್ಯಾಗ್ ಸಿಕ್ಕಿದೆ. ಇದರಲ್ಲಿ ಕರಕುಶಲ ವಸ್ತುಗಳು, ಕೃಷಿ ಉತ್ಪನ್ನಗಳು, ಉತ್ಪಾದಿತ ವಸ್ತುಗಳು, ಆಹಾರ ಪದಾರ್ಥಗಳು ಕೂಡ ಸೇರಿಕೊಂಡಿದೆ. ಜಿ ಐ ಟ್ಯಾಗ್ ಪಡೆದ ಕರ್ನಾಟಕ ರಾಜ್ಯದ ಉತ್ಪನ್ನಗಳ ವಿವರವನ್ನು ನೋಡೋದಾದರೆ ಕೃಷಿ ಉತ್ಪನ್ನಗಳು ಇಪ್ಪತ್ನಾಲ್ಕು, ಕರಕುಶಲ ವಸ್ತುಗಳು ಇಪ್ಪತ್ತೊಂದು. ಈ ಕರಕುಶಲ ವಸ್ತುಗಳಲ್ಲಿ ನಾಲ್ಕು ಜಿ ಐ ಲೋಗೋಗಳಿಗೂ ಮಾನ್ಯತೆ ಇದೆ. ಉತ್ಪಾದಿತ ವಸ್ತುಗಳು ಮೂರು, ಆಹಾರ ಪದಾರ್ಥಗಳು ಒಂದು, ಒಟ್ಟು ನಲವತ್ತೊಂಬತ್ತು ಉತ್ಪನ್ನಗಳು. ಈಗ ಯಾವೆಲ್ಲ ಉತ್ಪನ್ನಗಳಿಗೆ ಜಿ ಐ ಟ್ಯಾಗ್ ಸಿಕ್ಕಿದೆ ಅಂತ ನೋಡ್ತಾ ಹೋಗೋಣ. ಕರಕುಶಲ ವಸ್ತುಗಳು ಒಟ್ಟು ಇಪ್ಪತ್ತೊಂದು. ಒಂದು ಮೈಸೂರು ರೇಷ್ಮೆ, ಎರಡು ಬಿದ್ರಿ ಕಲೆ, ಮೂರು ಚನ್ನಪಟ್ಟಣ ಆಟಿಕೆಗಳು, ನಾಲ್ಕು ಮೈಸೂರು ಬೀಟೆ ಮರ ಕಸೂತಿ, ಐದು ಕಸೂತಿ ಎಂಬ್ರಾಯ್ಡರಿ, ಆರು ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆ, ಏಳು ಇಳಕಲ್ ಸೀರೆ, ಎಂಟು ಮೈಸೂರಿನ ಗಂಜೀಫ ಕಾರ್ಡ್ಗಳು, ಒಂಬತ್ತು ನವಲಗುಂದ ಜಮಖಾನ, ಹತ್ತು ಕರ್ನಾಟಕದ ಕಂಚಿನ ವಸ್ತುಗಳು, ಹನ್ನೊಂದು ಮೊಳಕಾಲ್ಮೂರು ಸೀರೆಗಳು, ಹನ್ನೆರಡು ಸಂಡೂರು ಲಂಬಾಣಿ ಕಸೂತಿ, ಹದಿಮೂರು ಕಿನ್ನಾಳ ಆಟಿಕೆಗಳು, ಹದಿನಾಲ್ಕು ಗುಳೇದಗುಡ್ಡ ಕಣ, ಹದಿನೈದು ಉಡುಪಿ ಸೀರೆಗಳು, ಹದಿನಾರು ಕೊಲ್ಲಾಪುರಿ ಚಪ್ಪಲಿಗಳು, ಹದಿನೇಳು ಪಟ್ಟೆದಂಚು ಸೀರೆ ಮತ್ತು ಬಟ್ಟೆಗಳು, ಹದಿನೆಂಟು ಕರ್ನಾಟಕದ ಕಂಚಿನ ವಸ್ತುಗಳು, ಇದು ಲೋಗೋ ಆಗಿದೆ. ಹತ್ತೊಂಬತ್ತು ಮೈಸೂರಿನ ಗಂಜಿಫಾ ಕಾರ್ಡ್ಗಳು, ಇದು ಕೂಡ ಲೋಗೋ. ಇಪ್ಪತ್ತು ನವಲಗುಂದ ಜಮಖಾನ ಲೋಗೋ, ಇಪ್ಪತ್ತೊಂದು ಮೈಸೂರು ರೇಷ್ಮೆ ಲೋಗೋ. ಇವು ಇಪ್ಪತ್ತೊಂದು ವಸ್ತುಗಳು ಕರಕುಶಲ ವಸ್ತುಗಳು ಜಿ ಐ ಟ್ಯಾಗ್ ಪಡೆದಿವೆ.
ಕೃಷಿ ಉತ್ಪನ್ನ ವಸ್ತುಗಳು ಒಟ್ಟು ಇಪ್ಪತ್ನಾಲ್ಕು ವಸ್ತುಗಳು. ಇಪ್ಪತ್ತೆರಡು ಕೂರ್ಗ್ ಅರೇಬಿಕಾ ಕಾಫಿ, ಇಪ್ಪತ್ತ್ಮೂರು ಬಾಬಾ ಬುಡನ್ಗಿರೀಸ್ ಅರೇಬಿಕಾ ಕಾಫಿ, ಇಪ್ಪತ್ನಾಲ್ಕು ಚಿಕ್ಕಮಗಳೂರು ಅರೇಬಿಕಾ ಕಾಫಿ, ಇಪ್ಪತ್ತೈದು ಮಾನ್ಸೂನ್ ಮಲಬಾರ್ ಅರೇಬಿಕಾ ಕಾಫಿ, ಇಪ್ಪತ್ತಾರು ಮಾನ್ಸೂನ್ ಮಲಬಾರ್ ರೊಬಸ್ಟಾ ಕಾಫಿ, ಇಪ್ಪತ್ತೇಳು ಶಿರಸಿ ಅಡಿಕೆ, ಇಪ್ಪತ್ತೆಂಟು ಕಲಬುರಗಿ ತೊಗರಿಬೇಳೆ, ಇಪ್ಪತ್ತೊಂಬತ್ತು ಕೊಡಗು ಕಿತ್ತಳೆ, ಮೂವತ್ತು ಮೈಸೂರು ವೀಳ್ಯದೆಲೆ, ಮೂವತ್ತೊಂದು ನಂಜನಗೂಡು ಬಾಳೆಹಣ್ಣು, ಮೂವತ್ತೆರಡು ಮೈಸೂರು ಮಲ್ಲಿಗೆ, ಮೂವತ್ತ್ಮೂರು ಉಡುಪಿ ಮಲ್ಲಿಗೆ, ಮೂವತ್ತ್ನಾಲ್ಕು ಹಡಗಲಿ ಮಲ್ಲಿಗೆ, ಮೂವತ್ತೈದು ಮಲಬಾರ್ ಕರಿಮೆಣಸು, ಮೂವತ್ತಾರು ಕೊಡಗು ಹಸಿರು ಏಲಕ್ಕಿ, ಮೂವತ್ತೇಳು ಬ್ಯಾಡ್ಗಿ ಮೆಣಸಿನಕಾಯಿ, ಮೂವತ್ತೆಂಟು ಉಡುಪಿ ಮಟ್ಟುಗುಳ್ಳ ಬದನೆಕಾಯಿ, ಮೂವತ್ತೊಂಬತ್ತು ದೇವನಹಳ್ಳಿ ಚಕೋತ ಹಣ್ಣು, ನಲವತ್ತು ಅಪ್ಪೆ ಮಿಡಿ ಮಾವಿನಕಾಯಿ, ನಲವತ್ತೊಂದು ಕಮಲಾಪುರ ಕೆಂಪುಬಾಳೆ, ನಲವತ್ತೆರಡು ಬೆಂಗಳೂರು ನೀಲಿ ದ್ರಾಕ್ಷಿಗಳು, ನಲವತ್ತ್ಮೂರು ಬೆಂಗಳೂರು ಗುಲಾಬಿ ಈರುಳ್ಳಿ, ನಲವತ್ತ್ನಾಲ್ಕು ಕರಿ ಇಶಾದ್ ಮಾವು, ನಲವತ್ತೈದು ಇಂಡಿ ನಿಂಬೆ. ಒಟ್ಟು ಇಪ್ಪತ್ನಾಲ್ಕು ವಸ್ತುಗಳು ಕೃಷಿ ಉತ್ಪನ್ನ ಕ್ಷೇತ್ರದಲ್ಲಿ ಜಿಐ ಟ್ಯಾಗ್ ಅನ್ನು ಪಡೆದುಕೊಂಡಿವೆ. ಉತ್ಪಾದಿತ ವಸ್ತುಗಳು ಮೂರು. ನಲವತ್ತಾರು ಮೈಸೂರು ಸ್ಯಾಂಡಲ್ ಸೋಪ್, ನಲವತ್ತೇಳು ಮೈಸೂರು ಸ್ಯಾಂಡಲ್ವುಡ್ ಎಣ್ಣೆ, ನಲವತ್ತೆಂಟು ಮೈಸೂರು ಅಗರಬತ್ತಿ. ಇನ್ನು ಆಹಾರ ಪದಾರ್ಥಗಳನ್ನು ನೋಡೋದಾದರೆ ಕೇವಲ ಒಂದು ಪದಾರ್ಥಕ್ಕೆ ಜಿಐ ಟ್ಯಾಗ್ ಸಿಕ್ಕಿದೆ, ನಲವತ್ತೊಂಬತ್ತು Dharwad peda. Thank you for watching this video. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಹಾಗೆ ಇನ್ನೂ ಈ ಥರ ಹೆಚ್ಚಿನ ಕಂಟೆಂಟ್ಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.